ಏನಿಲ್ಲ ಏನಿಲ್ಲ ನಿನ್ನ ಪಂಕಜ ನಡುವೆ ಏನಿಲ್ಲ ಏನೇನಿಲ್ಲ ಅಂತ ನೀ ಹೇಳ್ಬೋದು, ಆದ್ರ ಅದನ್ನೆಲ್ಲ ನಂಬುವಟ ದಡ್ಡಿ ನಾನಲ್ಲ. ಏನ ನಡ್ದತಿ?
ಪಂಕಜ ಪಂಕಜ ಪಂಕಜ, ಆ, ಜೈ ಜೈ, ಇಲ್ಲೇ ಅದೇನು ನೀನ?
ಹ್ಮ್, ಇಲ್ಲೇ ಅದನಿ, ಮತ್ತೆಲ್ಲ ಹೋಗ್ಲಿ, ನನ್ನ ಮನ್ಯಾಗ ನಾ ಇರುದ. ಏನೋ ಒದ್ರಕುಂತ ಬರಾಕತ್ತಿದ್ರಿ?
ಆ ಜೈ ಅಂತ ಒದ್ರಕುಂತ ಬನ್ನಿಲ್ಲ. ಅಲ್ಲ, ನಾ ದಿನಾ ಬರಬೇಕಾದ್ರ ಮನಿ ಒಳಗ ಹಂಗ ಒದ್ರಕುಂತ ಬರ್ತಾನಿಲ್ಲ, ಜೈ ಜೈ ಅಂತೇಳಿ ಜೈ ಅಂತ ಒದ್ರಕುಂತ ಬನ್ನಿ.
ಜೈ ಅಂತ ಒದರ್ಕೊಂತ ಬಂದ್ಯಾ? ಪಂಕಜ ಅಂತ ಒದರ್ಕೊಂತ ಬರ್ಲಿಲ್ಲ ನೀನ? ಆ ಪಂಕಜ ಅಂತ ಒದರ್ಕೊಂತ ಬಂದಿಲ್ಲ ನೀನ? ಕೇಳಿಸತ್ ನನಗ.
ಏನ ಹಂಗ ಒದ್ರಕುಂತ ಬನ್ನಿ? ಇಲ್ಲಲೇ, ಜೈ ಅಂತ ಒದ್ರಕುಂತ ಬಂದನಿ. ಅದು ಪಂಕಜ ಈಗ ಮನ್ಯಾಗ ಓಡ್ಯಾಡಿ ಎಲ್ಲ ಕೆಲಸನೂ ಆಕೆ ಮಾಡಾಕತ್ತಾಳಲ್ಲ, ನಿನ್ ಪಾಲಿಂದೆಲ್ಲಾನು ಆಕಿನ ಮಾಡಾಕತ್ತಾಳಲ್ಲ, ಆ, ಎಲ್ಲಾರು ಪಂಕಜ ಪಂಕಜ ಅಂತ ಕರೀದಕ್ಕ ನಿನಗ ಏನಾರ ಹಂಗ ಅನ್ಸಿರ್ಬೋದ. ಹ್ಮ್ ನಾ ಜೈ ಅಂತ ಒದ್ರಿರು ನಿನಗ ಪಂಕಜ ಅಂತ ಕೇಳ್ಸಿರ್ಬೋದ.
ನನ್ ಏನ್ ಮಾಡಿ ನೀನ? ಕಿವಿಡ್ ಗಿವಿಡದನಂತ ತಿಳ್ಕೊಂಡೇನ ನೀನು? ಕಿವಿ ನೆಟ್ಟಗ ಕೇಳ್ತಾವ ನಾನು. ಕಾಲೇನ ಮುರಿದಿರ್ಬೋದ, ಆದ್ರೆ ಕಿವಿಗೇನು ಆಗಿಲ್ಲ. ಪಂಕಜ ಅಂತ ಒದರ್ಕೊಂತ ಬಂದಿ ನೀನು. ನನ್ನ ಮುಂದೆ ಜಾಸ್ತಿ ಮಾತಾಡಕ್ ಹೋಗ್ಬೇಡ, ನನಗೇನ್ ಕೇಳ್ಸಿಲ್ಲ ಅಂತ ಮಾಡಿ.
ಅಯ್ಯೋ ಇಲ್ಲಲೇ, ಹ್ಮ್, ಅದೆಲ್ಲ ಹೋಗ್ಲಿ ಬಿಡು, ಹೋಗ್ಲಿ. ಹ್ಮ್, ಹೊಟ್ಟೆಸ್ತತ್ ನಂದು. ಪಂಕಜ ಇಲ್ಲದಾಳು, ಊಟಕ್ಕೆ ಕೊಡ್ತಾಳು, ಊಟ ಮಾಡಿ ಹೊಲ ಕಡೆ ಹೊಕ್ಕನಿ.
ನೀವ ಒಳಗ್ ಹೋಗಿ ನೀಡ್ಕೊಂಡು ಉಣ್ಣೋಗ್ರಿ. ಏನ್ ಮಾಡ್ಯಾರ ನೋಡ್ರಿ, ಅನ್ನ ಸಾರು ಮಾಡಿರ್ಬೇಕು ಅತ್ತಿಯಾರ, ನೀಡ್ಕೊಂಡು ಉಣ್ಣೋಗ್ರಿ.
ಅಲ್ಲಿ ನಾ ಎಲ್ಲಿ ನೀಡ್ಕೊಲಿ, ಮತ್ತ ನಾ ನೀಡ್ಕೋಕ್ ಹೋಗಿ ಎಲ್ಲ ಚಲ್ಲೆ ಆಡ್ಬಿಡ್ತೀನಿ. ಪಂಕಜ ಇಲ್ಲನ, ಆಕಿನ ನೀಡ್ ಕೊಡ್ತಿದ್ಲು.
ಆ ನಿಮ್ ಪಂಕಜ ಬ್ಯಾಗ್ ತಗೊಂಡ್ ಊರಿಗೆ ಹೋದ್ಲು.
ಊರಿಗ್ ಹೋದ್ಲಾ ಪಂಕಜ? ಊರಿಗ್ ಹೋದ್ಲಾ? ಯಾಕ್ ಹೋದ್ಲ? ಯಾವಾಗ ಹೋದ್ಲ? ಎಷ್ಟೊತ್ತಿಗೆ ಹೋದ್ಲ?
ಅಯ್ಯೋ ಅಯ್ಯೋ ಅಯ್ಯೋ, ಹಗುರ್ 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 ಹೋದ್ಗಿರಿ ತುಸಲ್ ಮ್ಯಾಲ ಒಮ್ಮಿಗೆ ಮಾತಾಡಕ್ ಹೋಗಿ. ಎಷ್ಟು ಪ್ರಶ್ನೆ ಏನು ತಾನ? ಪಂಕಜ ಊರಿಗೆ ಹೋಗ್ಯಾಳು ಅಂದ್ಬಿಟ್ಲೆ ಮಕ ನೋಡುದು. ಯಾಕೆ ಹೋದ್ಲು, ಯಾವಾಗ ಹೋದ್ಲು, ಎಷ್ಟೊತ್ತಿಗೆ ಹೋದ್ಲು? ಅಯ್ಯೋ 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 ಅಯ್ಯೋ, ಎಷ್ಟು ಮಾತು ಕೇಳ್ತಿದ್ದಿ. ಆಕೆ ಊರಿಗೆ ಯಾಕೆ ಹೋಗ್ಯಾಳ? ಯಾಕೆ ಇಲ್ಲೇ ಇರ್ಬೇಕಿತ್ತನ? ಏನ್ ಇಲ್ಲೇ ಇರಾಕ್ ಬಂದಿದ್ಲ? ಎರಡು ದಿನ ಇರ್ತಾನಂತ ಬಂದಿದ್ಲು, ಹೋದ್ಲು. ಹೌದು, ನನಗೊಂದು ತಿಳಿವಲ್ದ. ಆಕಿ ಬಂದಾಗ ನೋಡಿದ್ರ ಅಷ್ಟು ಖುಷಿಯಾಗಿದ್ದಿ, ಈಗ ನೋಡಿದ್ರ ಆಕಿ ಹೋಗ್ಯಾಳಂದ್ರ ಇಷ್ಟು ದುಃಖ ಪಡಕತ್ತಿ. ಏನು ನಡೆಸಿ ಅಂತ, ಏನು ನಡ್ಯಾಕತ್ತಂತ ನನಗ್ ಗೊತ್ತಿಲ್ಲಲೇ. ಆ ಏನು ನಿಂದ ಏನಿದ? ಆ ಮಕ ಹಂಗ ಬಾಡೆ ಹೋತು ಪಂಕಜ ಊರಿಗೆ ಹೋಗ್ಯಾಳ ಅಂದ್ಬಿಟ್ಲೆ. ಏನು ನಡ್ಸಿ? ಆ ನನಗ್ ಗೊತ್ತಿಲ್ದ ಕದ್ದು ಮುಚ್ಚಿ ಏನ ನಡ್ಯಾಕತ್ತತಿ? ಏನ ನಡೆಸಿ ನೀನು?
ಆ ಆ ಏನಿಲ್ಲ ಜಯ, ಏನ ಏನ್ ನಡ್ಸ್ಬೇಕು? ಏನಿಲ್ಲ, ಏನೂ ಇಲ್ಲ.
ಏನಿಲ್ಲ ಏನಿಲ್ಲ, ನಿನ್ನ ಪಂಕಜ ನಡುವೆ ಏನಿಲ್ಲ ಏನೇನಿಲ್ಲ ಅಂತ ನೀ ಹೇಳ್ಬೋದು, ಆದ್ರ ಅದನ್ನೆಲ್ಲ ನಂಬುವಟ ದಡ್ಡಿ ನಾನಲ್ಲ. ಏನ ನಡ್ದತಿ ಏನ್ ಅನ್ನೋದ್ ನೀ ಬಾಯ್ ಬಿಟ್ಟು ಹೇಳ್ಬೇಕು. ಏನ್ ನಡ್ದತಿ ಹೇಳಿಗ. ಅಲ್ಲ, ಆಕಿ ಬಂದಾಗ ನೋಡಿದ್ರ ಹೂ ಕೊಡೋದೇನು, ಪಂಕಜ ಪಂಕಜ ಅಂತ ಈಕಿ ಹಿಂದಿಂದ ಅಡ್ಡಾಡೋದೇನು, ಆ ಆಕಿ ನಿನಗ ಮ್ಯಾಮ ಮ್ಯಾಮ ಅನ್ನೋದೇನು, ಏನ್ ಏನಂತ ನಿಂದ? ಆಕಿ ಇದ್ದಾಗ ಜಗಳ ತೆಗಿಬೇಕನ್ನಿ, ಏನೋ ಹೋಗ್ಲಿ ಬಿಡು ಪಾಪ, ಮಂದಿ ಬಂದಾರ ಮನಿಗಂತೇಳಿ ಸುಮ್ಮನೆ ಆಗಿದ್ನಿ. ಈಗ ಬಿಡು ಮಾತ ಇಲ್ಲ. ಏನು ನಡ್ದತಿ ಅನ್ನೋದನ್ನ ಹೇಳಬೇಕ ಈಗ, ನನಗ್ ಗೊತ್ತಾಗಬೇಕ ಮ್ಯಾಟ್ರ್ ಏನ್ ಅನ್ನೋದು. ನಾನು ಕಾಲ್ ಮುರ್ಕೊಂಡ್ ಕುಂತು ಸುಮ್ಮನೆ ಕುತ್ಕೊಂಡು ನೋಡೇ ನೋಡಿ ನೋಡೇ ನೋಡಿನಿ, ನೀನೇನು ಬಿಡ್ಲೇ ಇಲ್ಲ. ನಿನ್ನ ಆಟ ನಡ್ಸೋಂಗ್ ನಡ್ಸೇ ನಡ್ಸಿದ್ದಿ ನೀನು. ಆ ಏನ್ ನಡ್ದತಂತ?
ಹ್ಮ್ ಏನಿಲ್ಲ ಜಯ್ಯ, ಅಲ್ಲೇ ನೀ ಹಿಂಗ್ ಕೇಳಿದ್ರ ನಾ ಏನ್ ಹೇಳ್ಬೇಕು? ಏನಿಲ್ಲ, ಏನು ನಡ್ದಿಲ್ಲ. ಅದು ಪಾಪಕಿ ಇರ್ತಾನಂತ ಬಂದಿದ್ಲಲ್ಲ ಅತ್ತಿ ಮನಿ ಅಂತೇಳಿ, ಏನ್ ಇಷ್ಟ್ ಲಗು ಹೋದ್ಲಲ್ಲ ಅಂತ ಕೇಳಿನಿ ಅಷ್ಟ, ಮತ್ತೇನಿಲ್ಲ. ಆಕೆ ಹೋಗಿದ್ದಕ್ ನನಗ್ ಬೇಜಾರದು ಏನಾಗಿಲ್ಲ.
ಹ್ಮ್ ಕಾಣಕತ್ತತ್ ನನಗ, ನಿನಗ್ ಬೇಜಾರಾಗ್ಲಿದ್ದು ಕಾಣಕತ್ತತಿ. ಹೂವಿನಂತ ಮಕ ಬಾಡ್ದಂಗಾತು. ಪಂಕಜ ಅಂತೇಳಿ ಪಾಪ ಒಳಗ್ ಬಂದಿದ್ದಿ ನೀನು. ಬಂದ್ ಗುಟ್ಲೆ ನಾನು ಈ ಪಂಕಜ ಹೋದ್ಲಂತೇಳಿ ಶಾಕಿಂಗ್ ನ್ಯೂಸ್ ಹೇಳ್ಬಿಟ್ನಿ. ಮತ್ತ ನೋಡ್ಲಿಲ್ಲ ನಾನು ನೀ ಶಾಕ್ ಆಗಿದ್ದನ್ನ. ನಡಸ ನಡಸ, ಎಷ್ಟ ನಡಸ್ತೀಯ ನಡಸ್ ನೀನು. ಆ ಆಕಿನ ಫೋನ್ ಮಾಡಿ ಕರ್ದಿ, ಫೋನ್ ಮಾಡಿ ಕರಿ ಅಂತ ಅವಶ್ಯಕತೆ ಏನಿತ್ತು? ಮ್ಯಾಮ ಮ್ಯಾಮ ಅಂತ ಓಡಿ ಬಂದಾಳ ಆಕಿ ಊರು ಬಿಡಾಡಿ. ಮಾಡ್ನಿ ಮಾಡ್ನಿ, ಇನ್ನ ಏನೇನ್ ಮಾಡ್ತೀಯ ಮಾಡ್ ನೀನು. ನನ್ನ ಕಾಲು ಸುದ್ದಾಗ್ಲಿ, ಆಮೇಲೆ ನಮ್ಮ ಅಣ್ಣ ತಮ್ಮರನ್ನ ಕರ್ತಾನೆ, ಕರಿಸಿ ಏನ್ ಮಾಡ್ಬೇಕು ಅದನ್ನ ಮಾಡ್ತಾನೆ. ನನಗೇನು ಗೊತ್ತಿಲ್ಲ ಅಂತ ಮಾಡಿ ಎಲ್ಲ ನವರಂಗಿ ಆಟಗಳು ಎಲ್ಲ ಗೊತ್ತದವು. ಈಗ ಕಾಲು ನೋವಾಗೈತಿ, ಅದಕ್ಕೆ ಸುಮ್ಮನದನಿ. ನನ್ನ ಕಾಲು ನೋವು ಹೋಗ್ಲಿ, ಕಡಿಮೆ ಆಗ್ಲಿ, ಐತಿ ನಿನಗ ಆಮೇಲೆ.
ಜಯ್ಯೆ, ಅಲ್ಲಲೇ ಜಯ್ಯೆ, ಅಟ್ಟಾಕ್ ಸಿಟ್ಟು ಮಾಡ್ಕೊಂಡಿಲ್ಲಲೇ. ನಾ ಏನ್ ಮಾಡೇನ್ಲೆ ಅಂತ ತಪ್ಪು? ನಾ ಏನ್ ಮಾಡಿಲ್ಲಲೇ. ನಿನ್ನಂತ ಮುದ್ದಾದ ಹೆಂತಿರುವಾಗ ಆ ಮಂದಿಗೆ ಇದನ್ ಮಾಡ್ತೇನೆ ನಾನು? ಹಂಗಿಲ್ಲಲೇ ನಾನು. ಈ ಗಂಡನ್ ನಂಬಕಲೇ ನೀನು. ನೀ ನಂಬದ ಮತ್ತೆ ಯಾರು ನಂಬುತ್ತಾರ್ಲೆ? ಆ ನಿನ್ನ ಶಂಕರ ಹಂಗಿಲ್ಲಲೇ ನಾನು ಜಯ್ಯೆ. ನಾ ಶಂಕರ ಆದ್ರ ನೀ ಗೌರಿಲೇ, ನನ್ನ ಗೌರಿಲೇ ನೀ ಜಯ್ಯಿ. ನೀನ ನನ್ನ ರನ್ನ, ನೀನ ನನ್ನ ಚಿನ್ನ, ನೀನ ನನ್ನ ಮುದ್ದು, ನೀನ ನನ್ನ ಬಂಗಾರ, ನೀನ ನನ್ನ ಸರ್ವಸ ಸರ್ವಸ್ವ. ನೀನಂದ್ರ ಅಷ್ಟಿಷ್ಟ ನನಗ. ನೀನ ಎಲ್ಲಾ ಜಯ್ಯಿ ನನಗ. ನಿನ್ನ ಕಂಡ್ರ ನನಗ ಬಾಳ ಇಷ್ಟ. ನಿನ್ನ ನಗು ಇಷ್ಟ, ನಿನ್ನ ಅಳು ಇಷ್ಟ, ನಿನ್ನ ಸಿಟ್ಟು ಇಷ್ಟ, ನಿನ್ನ ಒಟ್ಟು ನೀ ಅಂದ್ರ ನನಗ ಬಾಳ ಇಷ್ಟ ಜಯ್ಯಿ. ಬಾರಿ ಖುಷಿ ಮಾರಿ ನಂಗೆ ನನ್ನ ಹೆಂಡತಿ ಕಂಡ್ರೆ, ಒಂದು ಚೂರು ಬೈಯೋದಿಲ್ಲ ರಾತ್ರಿ ಕುಡ್ಕೊಂಬಂದ್ರೆ. ಚಂದ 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 ನನ್ನ ಹೆಂಡತಿ, ಮೂಗಿಂತುದಿಲ್ಲ ಸ್ವಲ್ಪ ಸಿಟ್ಟು ಜಾಸ್ತಿ. ಚಂದ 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 ನನ್ನ ಹೆಂಡತಿ, ಮೂಗಿಂತುದಿಲ್ಲ ಸ್ವಲ್ಪ ಸಿಟ್ಟು ಜಾಸ್ತಿ.
ಅಯ್ಯಯ್ಯ, ತೆಗಿತೀನ ಕೈ? ತೆಗಿ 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 ಕೈ ತೆಗಿ, ದೂರ ನಿಂದ್ರ ನೀ.
ಯಾಕ್ಲೆ ಜೈ ಹಂಗ್ಯಾಕ್ ಮಾಡ್ತಿ?
ಏ ಈಗ ಬಂದ ನೋಡಿ, ಯಾಕ್ಲೆ ಜೈ ಹಂಗ್ಯಾಕ್ ಮಾಡ್ತಿ ಅಂತ. ಆ ಪಂಕಜ ಇದ್ದಾಗ ಒಂದೀಟ್ರ ನಾನು ಹೊಳ್ಳಿ ನೋಡ್ತಿದ್ದೇನ, ಇಲ್ಲೇ ಕುಂತ್ರು ನೋಡ್ತಿದ್ದಿಲ್ಲ. ಪಂಕಜ ಪಂಕಜ ಅಂತ ಆಕಿ ಹಿಂದಿಂದ ಹೊಕ್ಕಿದ್ದೆ. ಆಕಿ ಮಾಮ ಮಾಮ ಅಂತ ಕರೆದ್ಬಿಟ್ಲೆ ಓ ಪಂಕಜ ಅಂತ ಹೊಕ್ಕಿದ್ದೆ. ಅವಾಗ ಜೈ ನೆನಪಾಕಿದ್ಲನ ಇಲ್ಲ ನಿನಗ? ಈಗ ಬಂದ ನೋಡಿ, ಬಾರಿ ಖುಷಿ ಮಾರಿ ನಂಗೆ ನನ್ನ ಹೆಂಡತಿ ಕೊಂಡ್ರಿ ಅಂತ. ಹ್ಮ್ ನಿನ್ನ ಖುಷಿ ಎಲ್ಲ ನೋಡೇ ನೋಡ್, ನಾನು ನಾಟಕ ಮಾಡಕ್ ಹೋಗ್ಬೇಡ ನನ್ನ ಮುಂದೆ. ಮಾಡುದಿಲ್ಲ ಮಾಡಿ ಈಗ ಬಂದಾನ ಜೈ ಅಂತೇಳಿ. ಹ್ಮ್ ಮಳ್ಳ ಏನು ಗೊತ್ತಾಗುದಿಲ್ಲ. ಈಗ ಈಗ ಅನ್ಯಲ್ ನಾನು ನನ್ನ ತಮ್ಮನ್ನ ಕರೆಸ್ತಾನಿ, ನನ್ನ ತಮ್ಮನ್ನ ಅಂತೇಳಿ. ಅದಕ್ಕೆ ಹೆದರ್ಕಿ ಹೆದರ್ಕಿ ಹ್ಮ್ ಹೆದರ್ಕಿ ಓಡಿ ಬಂದಾನ ಜೈ ಅಂತ ಹೇಳಿ. ನನ್ನ ಚಿನ್ನ, ನನ್ನ ಬಣ್ಣ, ನನ್ನ ರಣ್ಣ, ನನ್ನ ಮುದ್ದು, ನನ್ನ ಬಂಗಾರಿ ಅಂತ ಈಗ ಬಂದಾನ. ಹ್ಮ್ ಈ ಮುದ್ದು ಬಂಗಾರಿಗೆ ಏನು ಗೊತ್ತಾಗುದಿಲ್ಲ ನೋಡು. ನೀ ಆಡು ನವರಂಗಿ ಆಟಗಳು ನನಗೆಲ್ಲ ಗೊತ್ತೈತೆ, ಗೊತ್ತೈತೆ ನನಗ. ಜಾಸ್ತಿ ನಾಟಕ ಮಾಡಕ್ ಹೋಗ್ಬೇಡ ನೀನು. ಹಾ ನೋಡಿದಾರು ಅಯ್ಯಯ್ಯೋ ಜಯಕ್ಕನ ಗಂಡ ಜಯಕ್ಕನ ಮ್ಯಾಲ ಎಟ್ಟು ಜೀವದಾನ ಇವ್ವ, ಎಟ್ಟು ಪ್ರೀತಿ ಮಾಡ್ತಾನೆ ಇವ ಅನ್ಬೇಕಲ್ಲ. ಹಾ ತೋರ್ಕಿಗೆ ತೋರ್ಕಿಗೆ ಇದೆಲ್ಲ ಗೊತ್ತೈತೆ ನನಗ. ಆ ಪಂಕಜ ಇರ್ಮಟ ಪಂಕಜ ಹಿಂದಿಂದ ಅಡ್ಡಾಡಿದ ಪಂಕಜ ಪಂಕಜ ಅಂತೇಳಿ ಆಕೆ ಕೈ ಕೊಟ್ಟು ಹೋದ್ಲಾ ಮತ್ತ ಅದಕ್ ಬಂದಾನೀಗ ಜೈ ಜೈ ಅಂತ ಹೇಳಿ.
ಅಲ್ಲಿ ಇದೆಂತಾದ್ ನಿಂದು? ನಾ ಏನ್ ಮಾಡಿರು ಬೈತಿ, ಆ ಆ, ನಿನ್ನ ಮಾತಾಡ್ಸ್ಲಿಲ್ಲ ಅಂದ್ರೂ ಬೈತಿ, ಈಗ ಮಾತಾಡ್ಸಿರು ಬೈತಿ. ಏನ್ ಮಾಡ್ಬೇಕಂತ ನಾನು?
ಮಾಡುದೆಲ್ಲ ಮಾಡಿಯಲ್ಲ, ಈಗ ಏನ್ ಮಾಡ್ಬೇಕಂತ ಕೇಳಿರ ನನ್ ಯಾಕೆ ಕೇಳ್ತಿ? ಏನ ನಾ ಹೇಳಿದ್ದ ಮಾಡ್ತೀಯನ? ಏನ್ ನಾನು ಕೇಳೇ ಮಾಡ್ತೀಯಲ್ಲಾನು? ನೀ ಮಾಡೋದೆಲ್ಲ ಮಾಡೇ ಬಿಟ್ಟಿರ್ತಿ, ಮತ್ತೆ ಈಗ ಕೇಳಾಕ್ ಬಂದಾನ ಏನ್ ಮಾಡ್ಬೇಕಂತ. ಯಾಕ ನಿನಗೆ ಏನ್ ಮಾಡ್ಬೇಕನ್ನೋ ಗೊತ್ತಿಲ್ಲನ? ನಾನೇನ್ ಕೇಳ್ತೀಯ ಅದನ್ನ? ಮಾಡುದೆಲ್ಲ ಮಾಡಿ ಗುಡಿಸ್ ಗುಂಡಾಂತರ ಮಾಡಿ ಎಲ್ಲ ಗದ್ಲ ಹಚ್ಚಿರ್ತಿ, ಕಿಡ್ಡಿ ಹಚ್ಚಿರ್ತಿ, ಮತ್ತೆ ನಾನು ಕೇಳ್ತಾನ ನಾ ಏನ್ ಮಾಡೇನಿ, ನಾ ಏನ್ ಮಾಡ್ಬೇಕು ಅಂತೇಳಿ. ಮಾಡು ಮಾಡು, ನೀ ಇನ್ನ ಟೇಮ್ ಐತಿ, ಮಾಡು, ನೀ ಎಟ್ಟ ಮಾಡ್ತೀಯ ಮಾಡು. ನನ್ನ ಕಾಲು ಸುದ್ದ ಆದ್ಮೇಲೆ ಹೇಳ್ತೇನೆ ನಿನಗ ಏನ್ ಮಾಡ್ಬೇಕಲ್ಲ ಅದನ್ನ ಮಾಡ್ತೇನೆ ನಾನು. ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತೇಳಿ ಸುಮ್ಮನೆ ಆದಂಗ ಆದಂಗ ಬಾಳ ಆಗ್ಯಾವ ನಿನ್ನ ಆಟ. ಮಾಡು, ನೀ ಎಷ್ಟು ಮಾಡ್ತೀಯ ಮಾಡು ನೀ, ಆಮೇಲೆ ಐತಿ ನಿನಗ.
ಯಾಕ್ಲೇ ಬಾಳ ಮಾತಾಡಕತ್ತಿಲ್ ನೀನು? ಆ ಏನ್ ಏನ್ ಮಾಡ್ತೀನಿ ಏನ್ ಮಾಡ್ತೀನಿ ನನ್ನ? ಆ ಏನು ನಿಮ್ಮ ಅಣ್ಣ ತಮ್ಮರದ ಹೆದರ್ಕಿ ತೋರಿಸ್ತೀನ? ಬರ್ಲಿ ಅವ ಯಾವ ಬರ್ತಾನ ನನ್ನ ಮನಿಗೆ? ಅದು ನನ್ನ ಮನಿಗೆ ಬಂದು ನನ್ನ ಬೇಯುವಟ್ಟ ಧೈರ್ಯ ಯಾರಿಗೈತೆ ನೋಡೇ ಬಿಡ್ತಾನೆ. ಕರೆಸ್ಲಿ, ಯಾರನ್ನ ಕರೆಸ್ತೀಯ ನೋಡತೇನೆ ನಾನು. ಏನೋ ಹೋಗ್ಲಿ ಬಿಡಂತ ನಾನು ಸುಮ್ಮನೆ ಆದಂಗ ಆದಂಗ ಬಾಳ ಮಾತಾಡಕತ್ತೀನಿ ನೀನು. ಏನ್ ಅಣ್ಣ ತಮ್ಮರನ್ನ ಕರೆಸ್ತಾನ ಕರೆಸ್ತಾನೆ, ಏನ್ ನಾ ನೋಡ್ಲಿದ್ದು ನಿನ್ನ ಅಣ್ಣ ತಮ್ರು ಯಾವ ಬರವ ನನ್ನ ಮನಿಗೆ? ಕರೆಸ್ಲೆ ಕರ್ಸ್, ಯಾವಾಗ ಕರೆಸ್ತೀಯ ಕರ್ಸ್, ನೋಡ್ತಾನೆ ನಾನು. ಅವ್ರದಕತೆ ನಂದಕತೆ ನೋಡೇ ಬಿಡ್ತಾನೆ. ತಿಳಿ ಕೆಡಸಾಕತ್ತಾಗ ಏನ್ ಅಣ್ಣ ತಮ್ಮರ್ದೊಂದು ಹೆದರ್ಕಿ ಹೇಳ್ತಾಳ ನನಗ. ಯಾವ ಬರ್ತಾನ ಬರ್ಲಿ ನೋಡ್ತಾನೆ ನಾನು.
ಅಯ್ಯಯ್ಯ ಹೊಂಟಲ್ಲ, ಮಾತಾಡ್ ಬಾ ಇಲ್ಲಿ, ಮಾತಾಡ್ ಬಾ. ಇನ್ನ ಮಾತು ಮುಗ್ದಿಲ್ಲ ನಾನು, ಇನ್ನ ಏನೇನ ಹೇಳುದೈತಿ, ಬಾ ಇಲ್ಲಿ ಹೇಳ್ತಾನೆ. ಕರ್ತಾನ ಕರ್ತಾನೆ, ಬರ್ತಾರ ಬರ್ತಾರ ನಿನಗ.
ಕರೆಸ್ಲೇ ಕರ್ಸು, ಯಾವ ಬರ್ತಾನೆ ನೋಡ್ತಾನೆ, ಬರ್ಲಿ ಬರ್ಲಿ ನೋಡ್ತಾನೆ ನಾನು.
ಹೋಗ ಹೋಗು ಬಾಂಡ್ಲಿ ತಲಿ, ನಿನಗೆ ಯಾಕೆ ನನ್ನ ತಮ್ಮರನ್ನ ಕರ್ಸ್ಲಿ? ನಾ ಒಬ್ಬಕ್ಕೆ ನಾ ಒಬ್ಬಕ್ಕೆ ಸಾಕು ನಿನಗ. ಹಾ, ನೀನು ನಿನ್ನ ಆಟ ಆಡ್ಸಾಕ ನಿನಗ. ನಾ ಒಬ್ಬಕ್ಕೆ ಒಬ್ಬಕ್ಕೆ ನೋಡ್ಕೊತಾನ ಹೋಗ್ ನಿನ್ನ. ನಾ ಏನಂತ ಮಾಡಿ ಜೈ ಜೈ ಜಯಕ್ಕ ನಾನು ಎಂತೆಂತರ್ಗೆ ಎದ್ರಲ್ಲ ನಿನಗೆ ಹೆದರ್ತಾನಿ ಬಾಂಡ್ಲಿ ತಲಿ ಅವ. ನೋಡ್ಕೊತಾನ ಹೋಗ್ ನಿನ್ನ. ನನ್ನ ಕಾಲು ಒಂದಿಟ ಸುದ್ದಾಗ್ಲಿ ನೋಡ್ಕೊತಾನ ನಿನ್ನ. ಈಕೇನಿಕಿ ಹೊಳ್ಳೆ ಮಳೆ ಕಾಲು ಸುದ್ದಾಗ್ಲಿ ಕಾಲು ಸುದ್ದಾಗ್ಲಿ ಅನ್ನಕತ್ತಾಳು. ಈಕಿ ಕಾಲು ಸುದ್ದ ಐತಿ, ಈಗ ಆಟ ಆಡಿಸ್ಬೋದು ಅನ್ ಅನ್ ಅನ್ಕೋಕತ್ತೀರಿನ? ಆಡಿಸ್ಬೋದು, ಅದನ್ನ ಆಮೇಲೆ ಮಾಡ್ತಾನಿ. ನನ್ನ ಗಂಡನ ಕತಿ ಆಮೇಲೆ ತಗೋತಾನಿ ಕೈ. ಈಗ ಇನ್ನೊಬ್ಬೇಕದಾಳಲ್ಲ ನಮ್ಮ ಮನ್ಯಾಗ, ಆಕಿನ ಓಡಿಸ್ಬೇಕು, ಅದಕ್ಕೆ ಏನಾರ ಒಂದು ಪಿಲ್ಯಾನ ಮಾಡ್ಬೇಕು. ಈಗ ಒಬ್ಬಕಿನ ಕಳ್ಸಿನಿ, ಹ್ಞೂ ಇನ್ನೊಬ್ಬಕಿನ ಕಳ್ಸಿರ ಚಿಂತಿ ಬಿಟ್ಟಂಗಕತಿ. ಆಮೇಲೆ ನನ್ನ ಬಾಂಡ್ಲಿ ತಿನಿ ಏನ ಇಲ್ಲೇ ಇರ್ತಾನ, ಆಮೇಲೆ ಅವಂಗ ಮಾಡ್ತಾನ ಅವಂಗ. ನಮ್ಮ ಅಣ್ಣ ಕರೆಸ್ತಾನಿ ಅವಂಗ ಬೆದರ್ಸಾಕ ಹೆದರ್ಸಾಕ ಅಂತ ಮಾಡಿರೇನ? ಹ್ಞೂ ಹ್ಞೂ ಇಲ್ಲ, ಸುಮ್ಮ ಸುಮ್ಮ ಮಾತಿಗೆ ಅನ್ನೋದು, ಹಾ ಹೆದರ್ಕಿ ಹಚ್ಚುದಂಗ. ಅವ್ರನ್ನೇನು ಕರ್ಸುದಿಲ್ಲ ನಾನು, ನಾ ಒಬ್ಬಕೇನ ಪಾಠ ಕಲಿಸ್ಬೋದು ಇವಕ್ಕ. ಪಾಪ ಅವ್ರ ಎದಕ್ಕ, ಹೌದಿಲ್ಲ? ಹೆಂಗ ಮತ್ತ ನಾನು ಹೆಂಗ ಅವಾಜ್ ಹಾಕಿನಿ ಬಾಂಡ್ಲಿ ತೆಲಿಗೆ ಹೆಂಗ್ ಓಡಿಯೋದ? ಹ್ಮ್ ಏನೋ ಏನೋ ಸಾಮಾನ್ಯ ತಿಳ್ದ ನನ್ನ. ಈ ಜಯಕ್ಕಂದ್ರೇನ, ಈ ಜಯಕ್ಕನ ಕೆಪಾಸಿಟಿ ಇನ್ನೂ ಗೊತ್ತಿಲ್ಲ ಅವಂಗ. ಹೆಂಗ್ ಓಡಿಯೋದ್ ನೋಡ್ರಿ ಹೆದರಿ ಅಣ್ಣ ತಮ್ಮರನ್ನ ಕರೆಸ್ತಾನ ಅಂದ್ಗುಟ್ಲೆ. ಹಂಗ ಒಂದಿಟ ಗಂಡಗ ಹಿಂಗ ಅವಾಜ್ ಹಾಕೊಂತಿರ್ಬೇಕು ಅವಾಗ ಅವಾಗ, ಅಂದ್ರ ಹೆದರ್ತಾರವ್ರು, ಅಂದ್ರ ದಾರ್ಯಾಗ ಇರ್ತಾರವ್ರು. ಇಲ್ಲ ಅಂದ್ರನ ನಮ್ಮ ತಲಿ ಮ್ಯಾಲ ಕುಂತ ಮೆಣಸಿನ ಹಿಂಡಿ ಹರಿತಾರವ್ರು. ಹ್ಞೂ ಕರೇನ.
ಯಾರು ಏನು ಮಾಡುವರು ನನಗೇನು ಕೇಡು ಮಾಡುವರು, ಯಾರು ಏನು ಮಾಡುವರು ನನಗೇನು ಮಾಡುವರು. ಹೌದ್ವಾ, ನಿನಗ್ಯಾರ ಏನ್ ಮಾಡ್ತಾರೆ? ಮತ್ತ್ ಈ ಮನ್ಯಾಗ ನೀ ರೌಡಿ ಹಂಗದಿ, ನಿನಗ್ಯಾರ ಏನ್ ಮಾಡ್ತಾರೆ? ಯವ್ವ, ಎಲ್ಲಾರು ನಿನಗೆ ಹೆದರ್ಬೇಕ. ನೀ ಅವ್ರಿಗೆ ಯಾರಿಗೆ ಏನು ಮಾಡ್ಲಿಲ್ಲ ಅಂದ್ರೆ ಅವ್ರ ಪುಣ್ಯ.
ಯಾಕ್ರಿ ಅತ್ಯಾರ ಹಂಗ್ಯಾಕಂತೀರಿ? ನಾ ಏನ್ ಮಾಡೇನ್ರಿ ಯಾರಿಗೆ? ಇನ್ನ ನಾನು ಸಣ್ಣ ಆಗಕತ್ತೇನ್ರಿ ಅತ್ಯಾರ ನಿಮ್ ಕೈಯಾಗ. ಏನ್ ಹಂಗ ಹುರಿದ್ ಮುಕ್ತೀರ್ ನೋಡ್ರಿ ಅತ್ಯಾರ ನಾನು. ನನ್ನಂತ ಸಂಬೈತ ಸದ್ಗುಣ ಸಂಪನ್ನೆ ಶಾಂತ ಸ್ವಭಾವದ ಸೊಸಿ ಸಿಗಾಕ ನೀವು ಎಷ್ಟು ಜನ್ಮದ ಪುಣ್ಯ ಮಾಡಿ ಬಂದಿರನ್ರಿ ಅತ್ಯಾರ? ಹೌದಾ ಯವ್ವ, ಏಳೇಳು ಜನ್ಮದಾಗೂ ಪುಣ್ಯ ಮಾಡಿ ಬಂದ ನೋಡ್ನ ನಿನ್ನಂತ ಸಸಿ ಪಡ್ಯಾಕ. ಪುಣ್ಯ ಅಂತ ಪುಣ್ಯ, ಎಲ್ಲಿ ಪುಣ್ಯ? ಏನ್ ಕರ್ಮ ಮಾಡೇನ ಇನ್ನಪ್ಪ ಇಂಥ ಬಜಾರಿ ಸಸಿ ಪಡ್ಯಾಕ. ಮಾತಿಗ್ ಮಾತು ಹೊಂದುದಿಲ್ಲ, ಕತಿ ಕತಿ ಹೊಂದುದಿಲ್ಲ. ಅತ್ತಿಯಾರ ಅತ್ತಿಯಾರ, ಯಾ ಬಾಯ್ಲೆ ಅಂತೀರಿ ಅತ್ತಿಯಾರ? ನನ್ನಂತ ಸೌಮ್ಯ ಹುಡುಗಿಗೆ ನೀವು ಬಜಾರಿ ಅಂತೀರಲ್ರಿ ಅತ್ತಿಯಾರ, ಏನ್ರಿ ಅತ್ತಿಯಾರ? ನಿಮಗಿನ್ನ ಗೊತ್ತಿಲ್ರಿ ಅತ್ತಿಯಾರ ಮಂದಿ ಸೊಸ್ತ್ಯಾರ್ದ. ಹೋಗೇ ನೋಡ್ ಬರೋರಿ ನಾ ಅಂತ ಹೇಳಿ ಅದೇನ್ರಿ ಈ ಮನ್ಯಾಗ ನೀವ್ ಅಂದಿದ್ದು ಅನ್ನಿಸ್ಕೊಂಡು, ನೀವ್ ಹೇಳಿದ್ ಹೇಳಿಸ್ಕೊಂಡು, ನೀವ್ ಹೇಳಿದ ಕೆಲಸ ಎಲ್ಲ ಮಾಡಿಸ್ಕೊಂಡು ಸುಮ್ಮನೆ ಅದೇನ್ರಿ ಅತ್ತಿಯಾರ ನಾನು. ಏನೋ ಅವಾಗ ಅವಾಗ ಒಂದೆರಡು ಮಾತು ಎದುರು ಅಂತೇನ್ರಿ ಅತ್ಯಾರ, ಅದನ್ನ ಬಿಟ್ಟು ನಾ ಬ್ಯಾರೆ ಏನ್ ಮಾಡ್ತೇನೆ ಹೇಳ್ರಿ ಅತ್ಯಾರ? ಸೊಸೆ ತಂದ ಸೌಭಾಗ್ಯ, ಮುತ್ತಿನಂತ ಸೊಸೆ, ಅತ್ತೆಗೆ ತಕ್ಕ ಸೊಸೆ, ಇಂಥ ಅವಾರ್ಡ್ ಏನಾರ ಕೊಡ್ದಿತ್ತಂದ್ರಿ ಅತ್ಯಾರ ನಾನು ಫಸ್ಟ್ ಇರ್ತೇನೆ ನೋಡ್ರಿ, ನನಗ ಕೊಡ್ತಾರ್ರಿ ಅವಾರ್ಡ್. ಹಂಗದೇನ್ರಿ ಅತ್ಯಾರ ನಾನು. ಅತ್ಯಾರ, ಈ ಜನ್ಮದಾಗ ಇಂಥ ಚಲೋ ಸೊಸೆ ಸಿಕ್ಕೇನಲ್ರಿ ನಿಮಗ, ಈಗ ಗೊತ್ತಾಗುದಿಲ್ರಿ ನನ್ನ ವ್ಯಾಲ್ಯೂ ನಿಮಗ. ಮುಂದಿನ ಜನ್ಮದಾಗ ಹುಟ್ಟಿಂದ ಅವಾಗ ಅತ್ಯಾಗಿಂದ ಕೆಟ್ಟ ಸೊಸೆ ಸಿಗ್ತಾಳಲ್ರಿ, ಅವಾಗ ಗೊತ್ತಾಕೈತ್ರಿ, ಅವಾಗ ನೆನಸ್ತೀರಿ ಅತ್ಯಾರ ನನ್ನ ನೀವು. ಅದೇನ ಅಂತಾರಲ್ರಿ ಅತ್ಯಾರ, ಈ ಜನ್ಮದಾಗ ಕಪ್ಪಿಗೆ ಹೊಡೆದ್ರ ಸಾಯಿಸಿದ್ರ ಮುಂದಿನ ಜನ್ಮದಾಗ ಮೂಗ್ ರಕ್ಕಾರ ಅಂತ ಹೇಳಿ. ಹಂಗಾರಿ ಅತ್ಯಾರ, ಈ ಜನ್ಮದಾಗ ನನಗೆ ಭಾಳ ಕಾಟ ಕೊಟ್ರಿ ಅಂದ್ರಿ ಅತ್ಯಾರ, ನನ್ನ ವ್ಯಾಲ್ಯೂ ಏನಾರ ನೀವು ತಿಳ್ಕೊಲಿಲ್ಲ ಅಂದ್ರಿ ಅತ್ಯಾರ, ಮುಂದಿನ ಜನ್ಮದಾಗ ಪಕ್ಕಾ ನಿಮಗೆ ಕೆಟ್ಟ ಸೊಸಿನ ಸಿಗ್ತಾಳ ನೋಡ್ರಿ. ಅದಕ್ಕೆ ರೀ ಅತ್ಯಾರ, ಇನ್ನೂ ಟೈಮ್ ಮಿಂಚಿಲ್ರಿ, ಇನ್ನ ಭಾಳ ಟೈಮ್ ಐತ್ರಿ ಅತ್ಯಾರ. ನನ್ನ ವ್ಯಾಲ್ಯೂ ತಿಳ್ಕೊಂಡ್ರಿ ಅತ್ಯಾರ, ದೇವ್ರಂತಿಗೆ ಹೋಗಿ ತಪ್ಪಾತ್ಪ ದೇವ್ರ, ನನ್ನ ಸೊಸಿಗೆ ಭಾಳ ಕಾಟ ಕೊಟ್ಟಿದ್ದಕ್ಕ ಇನ್ನು ಮ್ಯಾಲ ಒಟ್ಟ ನನ್ನ ಸೊಸಿ ಕಾಟ ಕೊಡುದಿಲ್ಲ ಅಂತ ಹೇಳಿ ಬೇಡ್ಕೊಂಡ್ರಿ ಅತ್ಯಾರ. ತುಪ್ಪದ ದೀಪ ಹಚ್ಚೋಗ್ರಿ ಅತ್ಯಾರ, ಅವಾಗರ ದೇವ್ರ ಮುಂದಿನ ಜನ್ಮದಾಗೂ ನನ್ನಂತ ಚಲೋ ಸೊಸಿನ ಕೊಡ್ತಾನ್ರಿ ಅತ್ಯಾರ ನಿಮಗ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಹಂಗೆ ಈ ವಿಡಿಯೋಗೆ ಲೈಕ್ ಮಾಡ್ರಿ, ನಿಮ್ಮ ಫ್ರೆಂಡ್ಸಿಗೆ ನಿಮ್ಮ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ರಿ. Thank you. ದಯವಿಟ್ಟು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ.